ದೇರಳಕಟ್ಟೆಯಲ್ಲಿರುವ ಯೆನೆಪೋಯ ಮೆಡಿಕಲ್ ಕಾಲೇಜು ಆಸ್ಪತ್ರೆಯಿಂದ ಪುತ್ತೂರು ಕಲ್ಲಾರೆ ಬಳಿಯೂರು ದರ್ಬಾರ್ ಕಾಂಪ್ಲೆಕ್ಸ್ನಲ್ಲಿರುವ ಪರ್ಲ್ ಸಿಟಿ ಲ್ಯಾಬೊರೇಟರಿಯಲ್ಲಿ ಮೂತ್ರಾಶಯದ ಕ್ಯಾನ್ಸರ್ ಮತ್ತು ಮೂತ್ರಪಿಂಡದ ಕಾಯಿಲೆಗಳ ಉಚಿತ ತಪಾಸಣಾ ಮತ್ತು ಮಾಹಿತಿ ಶಿಬಿರ ನವೆಂಬರ್ ಎಂಟರಂದು ನಡೆಯಲಿದೆ ಎಂದು ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಸಹಾಯಕ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ನಾಗರಾಜ್ ಶೇಟ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಶಿಬಿರವು ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ನಡೆಯಲಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ದೇರಳಕಟ್ಟೆಯ ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಗೆ ಶಿಫಾರಸು ಮಾಡಿ ಅತ್ಯಂತ ರಿಯಾಯಿತಿ ಅಥವಾ ಸರ್ಕಾರಿ ಯೋಜನೆಗಳಡಿಯಲ್ಲಿ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆಯನ್ನು ಮುಕ್ತವಾಗಿ ನಡೆಸಲಾಗುವುದು ಎಂದು ಅವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ senior marketing executive Vijayananda Shetty, N Mitra ಹಾಗೂ ಆಸ್ಪತ್ರೆಯ ಹಿತೈಷಿ ಮನೋಹರ್ ರೈ, ಶಿಬಿರದ ಸಂಯೋಜಕ ಉಮರ್ ಶಾಫಿ ಅವರು ಉಪಸ್ಥಿತರಿದ್ದರು.
ಬಾಂಧವರೇ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಮಂಗಳೂರಿನ ಕರಾವಳಿಯ ಒಂದು ಭಾಗದಲ್ಲಿದ್ದರೂ ಕೂಡ ಇವತ್ತು ರಾಜ್ಯಾದ್ಯಂತ ಹಾಗೂ ದೇಶಾದ್ಯಂತ ಗುರುತಿಸಲ್ಪಟ್ಟಿದೆ. ಇವತ್ತು ಇಡೀ ದೇಶದಲ್ಲಿ ಆಯುಷ್ಮಾನ್ ಭಾರತ್ ನ್ಯಾಷನಲ್ ಪೋರ್ಟಬಿಲಿಟಿ ಅಂದರೆ ಇವತ್ತು ಪಶ್ಚಿಮ ಬಂಗಾಳವನ್ನು ಬಿಟ್ಟು ಭಾರತದ ಯಾವುದೇ ಒಂದು ರಾಜ್ಯದಿಂದ, ಅದು ಲಡಾಖ್ ಇರ್ಬೋದು, ಜಮ್ಮು ಕಾಶ್ಮೀರ ಇರ್ಬೋದು, ಅಥವಾ ಆ, ತಮಿಳುನಾಡು ಇರ್ಬೋದು, ಆ, ಗುಜರಾತ್ ಇರ್ಬೋದು, ಗೋವಾ ಇರ್ಬೋದು, ಯಾವುದೇ ರಾಜ್ಯದಿಂದ ಒಂದು ರೋಗಿ ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಗೆ ಬಂದರೆ ಇವತ್ತು ಆಯುಷ್ಮಾನಿನ ನ್ಯಾಷನಲ್ ಪೋರ್ಟಬಿಲಿಟಿಯಲ್ಲಿ ಆ, ರೋಗಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡುವ ಸಾಮರ್ಥ್ಯ ಇವತ್ತು ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಇದೆ. ಇಡೀ ಭಾರತದಲ್ಲಿರುವಂತಹ ಕೇವಲ ಕೆಲವು ಆಸ್ಪತ್ರೆಗಳು ಈ ಒಂದು ಮನ್ನಣೆಯಲ್ಲಿದೆ. ಅದರಲ್ಲಿ ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಕೂಡ ಒಂದು. ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಸಾವಿರ ಆ, ಹಾಸಿಗೆಯ ಸುಸಜ್ಜಿತ ಆಸ್ಪತ್ರೆಯಾಗಿದ್ದು, ಇವತ್ತು N A B H N A B L, ಈ N A B H N A B L ಅನ್ನುವಂಥದ್ದು ಗುಣಮಟ್ಟಕ್ಕೆ ಸಿಗುವಂತಹ ಅತ್ಯಂತ ಉನ್ನತವಾದಂತಹ ಒಂದು ಮಾನ್ಯತೆ ಇವತ್ತು ಭಾರತದಲ್ಲಿ. ಇದಕ್ಕಿಂತ ಉನ್ನತವಾದಂತಹ ಮಾನ್ಯತೆ ಭಾರತದಲ್ಲಿ ಗುಣಮಟ್ಟಕ್ಕೆ ಆಸ್ಪತ್ರೆಗಳಿಗೆ ಯಾವುದೂ ಇಲ್ಲ. ಅದು ಎನ್ ಎ ಬಿ ಎಚ್ ಅಂದರೆ National Accreditation Board for Hospitals ಆಸ್ಪತ್ರೆಗಳಿಗೆ, ಎನ್ ಎ ಬಿ ಎಲ್ ಅಂದರೆ National Accreditation Board for Labs ಲ್ಯಾಬ್ಗಳಿಗೆ. ಅದೇ ಥರ ಇವತ್ತು ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ದೇಶದ ಅತ್ಯಂತ ಪ್ರತಿಷ್ಠಿತ ಸಂಸ್ಥೆಯಾದಂತಹ ಟಾಟಾ ಟ್ರಸ್ಟ್ ಇದರ ಸಹಯೋಗದೊಂದಿಗೆ ಸಮಗ್ರ ಕ್ಯಾನ್ಸರ್ನ ಒಂದು ಘಟಕ ಜುಲೇಖಾ ಯೆನೆಪೋಯ ಆಂಕಾಲಜಿ.